ನಮಸ್ಕಾರ ಎಲ್ಲರಿಗೂ. ಕೊನೆಯದಾದ ಆರನೇ ಟೂಲ್ ನನ್ನ ಫೇವ್ರೆಟ್ ಟೂಲ್ ಆಗಿದೆ. ನಿಮ್ಮ ಫೇವ್ರೆಟ್ ಟೂಲ್ ಯಾವುದು ಎಂದು ವಿಡಿಯೋ ಕೊನೆಗೆ ಕಮೆಂಟ್ ಮಾಡಿ ಹೇಳಿ. ಈ ಅದ್ಭುತವಾದ ವಿಷಯಗಳನ್ನು ಕಲಿಯಲು ಸ್ಟಾರ್ಟ್ ಮಾಡೋಣ. ಯಾವಾಗಲೂ ಅಥವಾ ಕೆಲವೊಮ್ಮೆ ನಿಮಗೆ ನಿಮ್ಮ ಮೇಲೆ ನಂಬಿಕೆ ಕಡಿಮೆ ಆಗಿದ್ದರೆ, ನಿಮಗೆ ನೀವು ಅಸುರಕ್ಷಿತವೆಂಬ ಯೋಚನೆ ಬರುತ್ತಿದ್ದರೆ, ನಿಮ್ಮ ಆತ್ಮಗೌರವ, ಆತ್ಮವಿಶ್ವಾಸ ಕಡಿಮೆ ಆಗಿದ್ದರೆ ಹಾಗೂ ನೀವು ಈ ಸಮಸ್ಯೆಗಳನ್ನು ಹೋಗಲಾಡಿಸಲು ಪ್ರಯತ್ನ ಪಡುತ್ತಿದ್ದರೆ ಈಗ ನೀವು ಕರೆಕ್ಟ್ ವಿಡಿಯೋ ನೋಡುತ್ತಿದ್ದೀರಿ. ಇಂದು ನಾನು ನಿಮಗೆ ಆರು ಸೈಂಟಿಫಿಕಲಿ ಪ್ರೂವನ್ ಟೂಲ್ಸ್ಗಳನ್ನು ಹೇಳಿಕೊಡುತ್ತೇನೆ. ಇವುಗಳು ನಿಮ್ಮ ಆತ್ಮಗೌರವವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತವೆ. ಇವುಗಳು ಕೇವಲ ಟಿಪ್ಸ್ ಅಥವಾ ಒಪಿನಿಯನ್ಸ್ ಅಲ್ಲ, ಇವು ಮನೋವಿಜ್ಞಾನ ಮತ್ತು ಸಂಶೋಧನೆಯ ಮೇಲೆ ಆಧಾರಿತವಾಗಿರುವ ಆರು ಪ್ರಮುಖ ಟೂಲ್ಸ್ಗಳು. ನೀವು ತಪ್ಪು ಮಾಡಿದ್ದೀರಿ ಎಂದು ನಿಮ್ಮನ್ನು ನೀವು ನಿಂದಿಸುವುದು ಮತ್ತು ನಿಮ್ಮನ್ನು ನೀವು ಕಡಿಮೆ ಅಂತ ಅಂದುಕೊಳ್ಳುವುದು ಮತ್ತು ಬೇರೆಯವರ ಜೊತೆ ಹೋಲಿಸಿಕೊಳ್ಳುವುದು ಮತ್ತು ನನ್ನ ಕೈಯಲ್ಲಿ ಸಾಧ್ಯವಿಲ್ಲ ಎಂದು ಹೇಳಿಕೊಳ್ಳುವುದು, ಸೋಲನ್ನು ಒಪ್ಪಿಕೊಂಡು ಪ್ರಯತ್ನ ಮಾಡುವುದನ್ನು ನಿಲ್ಲಿಸುತ್ತಿದ್ದರೆ ಇಲ್ಲೇ ಕೇಳಿ, ನಿಮಗೆ ಸೆಲ್ಫ್ ಕಂಪ್ಯಾಷನ್, Self esteem ಕಡಿಮೆ ಆಗಿದೆ ಎಂದು ನಿಖರವಾಗಿ ಹೇಳಬಹುದು. ಇದರಿಂದ ಹೊರಗೆ ಬರಲು ಈ ಟೂಲ್ ಅನ್ನು ಉಪಯೋಗಿಸಿ. ಟೂಲ್ ನಂಬರ್ ಒನ್, ನಿಮ್ಮನ್ನು ನೀವು ಒಪ್ಪಿಕೊಳ್ಳಿ. ನಿಮಗೆ ನೀವು ದಯೆ ತೋರಿಸಿಕೊಳ್ಳಿ ಮತ್ತು ಪಾಸಿಟಿವ್ ಸೆಲ್ಫ್ ಟಾಕ್ ಮಾಡಿಕೊಳ್ಳಿ. ನಿಮಗೆ ನೀವು ಪ್ರಶ್ನಿಸಿಕೊಳ್ಳಿ, ತಪ್ಪು ಮಾಡಿದರೆ ಏನಾಯಿತು? ಯಾರೂ ತಪ್ಪು ಮಾಡೋದೇ ಇಲ್ಲವೇ? ನಾನು ಜೀವನದಲ್ಲಿ ಕಲಿಯುತ್ತಿದ್ದೇನೆ ಮತ್ತು ಪ್ರಯತ್ನ ಮಾಡುತ್ತಿದ್ದೇನೆ, ಪ್ರಾಕ್ಟೀಸ್ ಮಾಡುತ್ತಿದ್ದೇನೆ, ನಾನು ಗೆಲ್ಲುತ್ತೇನೆ ಅಂತ ನಿಮಗೆ ನೀವು ಹೇಳಿಕೊಳ್ಳುವುದರಿಂದ ಈ ಸಮಸ್ಯೆಯಿಂದ ಹೊರಬರುವಿರಿ. ಟೂಲ್ ನಂಬರ್ ಟು, ಜರ್ನಲಿಂಗ್. ದಿನಚರಿ ಬರೆಯಿರಿ. ಹೌದು, ಈ ದಿನಗಳಲ್ಲಿ ನಾವುಗಳು ಬರೆಯುವುದನ್ನು ಬಹಳ ಕಡಿಮೆ ಮಾಡಿದ್ದೇವೆ. ನಾವು ಎಲ್ಲ ರೆಡಿಮೇಡ್ ಮತ್ತು ಕಾಪಿ ಪೇಸ್ಟ್ನತ್ತ ಓಡುತ್ತಿದ್ದೇವೆ. ದಿನಚರಿ ಈ ರೀತಿ ಬರೆಯುವುದರಿಂದ ನಿಮ್ಮಲ್ಲಿರುವ ಕೊರತೆಗಳು ಮತ್ತು ಶಕ್ತಿಯನ್ನು ತಿಳಿಯಲು ಸಹಾಯ ಮಾಡುವವು. ಪ್ರತಿದಿನ ರಾತ್ರಿ ಈ ರೀತಿ ನೀವು ಬರೆಯಿರಿ. ನೀವು ಮಾಡಿದ ಮೂರು ಒಳ್ಳೆಯ ಕೆಲಸಗಳು, ನೀವು ಹೆಮ್ಮೆ ಪಡುವ ಒಂದು ವಿಷಯ, ನೀವು ಬಿಡುತ್ತಿರುವ ಒಂದು ಕೆಟ್ಟ ವಿಚಾರ ಅಥವಾ ಚಟ. ಕಾಗ್ನಿಟಿವ್ ರೀಸ್ಟ್ರಕ್ಚರಿಂಗ್. ಒಂದು ಕೆಟ್ಟ ಯೋಚನೆ ಬಂದಾಗ ನೀವು ನಿಮ್ಮನ್ನು ಕೇಳಿಕೊಳ್ಳಬೇಕಾದ ಪ್ರಶ್ನೆಗಳು ಹೀಗಿರಬೇಕು. ಈ ಯೋಚನೆ ನಿಜವೇ ಅಥವಾ ಇದು ಜಸ್ಟ್ ನನ್ನ ಒಂದು ಊಹೆ ಆಗಿದೆಯೇ? ಇದನ್ನು ನಂಬಬಹುದೇ? ಇದಕ್ಕೆ ಏನು ಆಧಾರಗಳಿವೆ? ಈ ಸ್ಥಿತಿಯಲ್ಲಿ ನನ್ನ ಗೆಳೆಯ ಇದ್ದರೆ ನಾನು ಅವನಿಗೆ ಏನು ಹೇಳುತ್ತಿದ್ದೆ? ಈ ರೀತಿ ನೀವು ನಿಮ್ಮನ್ನು ಪ್ರಶ್ನಿಸಿಕೊಳ್ಳಿ ಮತ್ತು ಈ ಪ್ರಶ್ನೆಗಳ ಮುಂದೆ ಉತ್ತರ ಬರೆಯಿರಿ.
Tool number four, mirror affirmations. ಕನ್ನಡಿಯ ಮುಂದೆ ಹೇಳುವ ನುಡಿಗಟ್ಟುಗಳು ಅಥವಾ ದೃಢವಾಕ್ಯಗಳು, ದೃಢವಚನಗಳು ಅಂತ ಹೇಳುತ್ತೇವೆ. ಹೌದು, ನಾವು ಕನ್ನಡಿಯ ಮುಂದೆ ನಿಂತು ನಮ್ಮನ್ನು ನಾವು ನೋಡುತ್ತಾ ಏನಾದರೂ ಹೇಳಿಕೊಂಡರೆ ಅದು ನಮ್ಮ ಮೇಲೆ ಪ್ರಭಾವ ಬೀರುತ್ತದೆ, ನಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ಕನ್ನಡಿಯಲ್ಲಿ ನೋಡಿ ಈ ರೀತಿ ಹೇಳಿ: ನಾನು ಅರ್ಹನು, I am capable. ನನಗೆ ಆತ್ಮವಿಶ್ವಾಸವಿದೆ, I am with full confidence. ನಾನು ನನ್ನನ್ನು ಪ್ರೀತಿಸುತ್ತೇನೆ ಮತ್ತು ಒಪ್ಪಿಕೊಳ್ಳುತ್ತೇನೆ, I love and accept myself. Tool number five, positive social circle. ಹೌದು, ನೀವು ಯಾವಾಗಲೂ ಒಳ್ಳೆಯ ಸರ್ಕಲ್ನಲ್ಲಿ ಇರಿ, ಒಳ್ಳೆಯ ಗೆಳೆತನ ಮಾಡಿ, ನಿಮ್ಮ ವಿಚಾರಗಳನ್ನು ಅಥವಾ ಭಾವನೆಗಳನ್ನು ಗೌರವಿಸುವ ಜನದ ಜೊತೆಗೆ ಇರಿ. ನಿಮಗೆ ಬೆಂಬಲ ನೀಡುವ ಮತ್ತು ನೀವು ಏನನ್ನಾದರೂ ಸಾಧಿಸುವ ವಿಚಾರ ಹೊಂದಿದ್ದರೆ ಅದಕ್ಕೆ ಸಪೋರ್ಟ್ ಮಾಡುವಂತಹ ಜನರ ಜೊತೆಗೆ ಇರಿ. ನೀವು ಏನನ್ನಾದರೂ ಸಾಧಿಸಿದಾಗ ಆ ಸಾಧನೆ ಕೇಳಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸುವ ಮತ್ತು ಸಂತೋಷಗೊಳ್ಳುವ ವ್ಯಕ್ತಿ ವ್ಯಕ್ತಿಗಳೊಡನೆ ಇರಿ. ನೆಗೆಟಿವ್ ಪೀಪಲ್ನಿಂದ ದೂರವಿರಿ. Tool number six, take action. Self esteem grows when you take action despite fear. ಪ್ರತಿಯೊಂದು ಸಣ್ಣ ಹೆಜ್ಜೆ ನಿಮ್ಮ ಮೇಲೆ ನಂಬಿಕೆಯನ್ನು ನಿರ್ಮಿಸುತ್ತದೆ ಮತ್ತು ಹೆಚ್ಚಿಸುತ್ತದೆ. ನೀವು ಯಾವಾಗಲೂ ಕಾರ್ಯಪ್ರವೃತ್ತರಾಗಿ. ನೀವು ಆಕ್ಷನ್ ತೆಗೆದುಕೊಳ್ಳಲು ಹಿಂಜರಿಯುತ್ತಿದ್ದರೆ ನಾನು ನಿಮಗೆ ಒಂದು ಒಳ್ಳೆಯ ಬುಕ್ ಅನ್ನು ಹೇಳುತ್ತೇನೆ. ಇದು ತುಂಬ ಪ್ರಸಿದ್ಧ ಪಡೆದ ಬುಕ್ ಆಗಿದೆ. ಇದರಲ್ಲಿ ಆಥರ್ ಮೆಲ್ ರಾಬಿನ್ಸ್ ಅವರು ತಮ್ಮ ಜೀವನಾಧಾರಿತ ಪ್ರಸಂಗಗಳನ್ನು ಮತ್ತು ಅವರಿಗೆ ಇರುವ ಆಕ್ಷನ್ ತೆಗೆದುಕೊಳ್ಳುವ ಕೊರತೆಯನ್ನು ಹೇಗೆ ನಿವಾರಿಸಿಕೊಂಡರು ಎನ್ನುವ ಬಗ್ಗೆ ಈ ಬುಕ್ಕಿನಲ್ಲಿ ಬರೆದಿದ್ದಾರೆ. ಈ ಬುಕ್ಕಿನ ಹೆಸರು the five second rule. ಸರಿ, ನಿಮಗೆಲ್ಲ ಆಲ್ the best ಹೇಳುತ್ತೇನೆ. ನೀವು ಈ ಆರು ಟೂಲ್ಸ್ಗಳನ್ನು ಪ್ರಾಕ್ಟೀಸ್ ಮಾಡಿದ್ದೇ ಆದರೆ ನಿಮ್ಮ ಸೆಲ್ಫ್ ಎಸ್ಟೀಮನ್ನು ಬೇರೆ ಲೆವೆಲ್ನಲ್ಲಿಯೇ ನೋಡುವಿರಿ. ಈ ಆರು tools ನಿಮಗೆ ಇನ್ನೊಮ್ಮೆ ಹೇಳುತ್ತೇನೆ. ನಿಮಗೆ ಪರ್ಸ್ನಲಿ ಇದರಲ್ಲಿ ಯಾವ ಟೂಲ್ ಇಷ್ಟವಾಯಿತು ಎಂದು ಕಮೆಂಟ್ ಮಾಡಿ. ಸೆಲ್ಫ್ ಕಂಪ್ಯಾಷನ್, ಸ್ವಕೃಪೆ, ಜರ್ನಲಿಂಗ್ ಅಂದರೆ ದಿನಚರಿ ಬರವಣಿಗೆ, ಕಾಗ್ನಿಟಿವ್ ರಿಸ್ಟ್ರಕ್ಚರಿಂಗ್, ಯೋಚನೆಯ ಪುನರ್ರಚನೆ, ಮಿರರ್ ಅಫರ್ಮೇಷನ್ಸ್, ಕನ್ನಡಿಯ ಮುಂದೆ ನಿಂತು ಹೇಳುವ ದೃಢವಚನಗಳು, ಅಪ್ಲಿಫ್ಟಿಂಗ್ ಸೋಷಿಯಲ್ ಸರ್ಕಲ್, ಸಕಾರಾತ್ಮಕ ಸ್ನೇಹವಲಯ, ಟೇಕಿಂಗ್ ಆಕ್ಷನ್, ನಿರಂತರ ಕ್ರಿಯಾಶೀಲತೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಮತ್ತು ಪ್ರಿಯರಿಗೆ ಶೇರ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಒಳ್ಳೆಯ ವಿಷಯಗಳನ್ನು ಕಲಿಯೋಣ ಮತ್ತು ಬೆಳೆಯೋಣ. ನಮಸ್ಕಾರಗಳು.